ಲೇ, ಕೆಲ್ಸಕ್ಕೆ ಹೊರ್ಟ್ ಬರ್ತೀನಿ.
ರೀ, ಹುಸಿ ಮಾತಾಡ್ಬೇಕಾಗಿತ್ತು.
ಏನ್ಲೇ ಕೆಲ್ಸಕ್ಕೆ ಹೋಗೋದ್ನಲ್ಲಿ ನಿಂದು?
ಅದಲ್ಲ, ಆ, ಮಗಿಗೆ ಅವನಿಗೆ ನಮ್ಮ ನನ್ನ ತಮ್ಮನಿಗೆ ಒಂದು ಕೆಲಸ ಕೊಡಿಸಿ. ಅಲ್ಲಿ ನೀವು ಮಾಡತ್ತ ಕೆಲಸ ಇಲ್ವಾ ಗಾರೆ ಕೆಲಸ ತಾವು?
ಓ, ಕೆಲಸ ಮಾಡಿದ್ರೆ ಯಾಕೆ ಕೆಲಸ ಇಲ್ಲ? ಸಿಮೆಂಟ್ ಕಲ್ಸ್ಕೊಡ್ಬೋದು, ಜಲ್ಲಿ ತುಂಬ್ಕೊಡ್ಬೋದು, ಒಳ್ಳೆ ಕೆಲಸಗಳು ಅವೇಕಲೆ. ಇಲ್ಲ ಜ ಸಿಮೆಂಟು ಮಾಡಿ ಮಿಕ್ಸ್ ಮಾಡ್ಬಿಟ್ಟು ಕಲ್ಸ್ಕೊಟ್ಬಿಟ್ರೆ ಆಯ್ತದೆ. ಇಟ್ಕೆ ಊರ ಕೆಲಸ ಎಲ್ಲದೇ, ಯಾವ ಕೆಲಸ ಇಲ್ಲ.
ಆ, ಮತ್ತೆ ಅವನ್ನ ಕರ್ಕೊಂಡೋಗಿ ಕೆಲಸಕ್ಕೆ.
ಯಾವ ಬುಡತ್ತಾಗೆ ಇನ್ನೇನು, ಆ, ಬ- ಬಾಡಿಗೆ ಮನೆ ನೋಡ್ತೇವೆಲ್ಲ, ಸಿಕ್ಕ ತಕ್ಷಣ ಹೋಯ್ತಾನೆ, ಅಲ್ಲಿಗಂಟ ಇರ್ಲಂತೆ. ಆ, ಅದೇ ಯಾಕೆ ನೋಡು, ನಮ್ಮ ಬಾಬಾ ಕರ್ಕ ಹೋಯ್ತಲ್ಲ ಕೆಲಸಕ್ಕೆ ಅಂತ ಏನು ತಪ್ಪು ತಿಳ್ಕೊಂಡನು, ಬೇಡ ಬಿಡು.
ಅಂತ ತಪ್ಪು ತಿಳ್ಕೊಂಡನು. ಕೆಲಸ ಮಾಡ್ದಾನೆ ಹಂಗೆ ಕೂತ್ಕೊಂಡ್ರೆ ಮುಂದಕ್ಕೆ ಬಂದದ ಎಲ್ಲಕ್ಕೂ ಎಲ್ಲಕ್ಕೂ ನಿಮ್ಮನ್ನೇ ಕೇಳ್ತಾನೆ. ಸುನವು ಪೌಡ್ರಿಗೆಲ್ಲವ ಕರ್ಕ ಹೋಗಿ ಕೆಲಸಕ್ಕೆ.
ಹಾಂ, ಈಗೇನು ಕಳ್ಸು ಮತ್ತೆ.
ಮಗ ಸುಬ್ರಾಯಿ, ಸುಬ್ರಾಯಿ.
ಅಕ್ಕ, ಎಷ್ಟು ಸಲ ಹೇಳಿದ್ದೀನಿ ನಾನು, ಸುಬ್ರಾಯಿ ಸುಬ್ರಾಯಿ ಏನು ಬೇಡ ಅಂತ, ಪ್ರೀತಿಯಿಂದ ಸುಬ್ಬಾ ಅಂತ ಕರಿ ಅಂತ.
ನೀನು ಹೆಸರಿದ್ದಂಗೆ ಕರಿತೀನಿ. ಆ, ಇಲ್ಲ ಹೋಗಲ್ಲಿ ಬಾವನ್ ಜೊತೆ ಸಿಮೆಂಟ್ ಹೊರಕ್ಕೆ ಕರೀತದೆ ಓಲ.
ಅಕ್ಕ, ಪ್ಲೀಸ್ ಅಕ್ಕ, ನನಗಾಗಲ್ಲ.
ರೀ.
ಎಲ್ಲೇ?
ಆ, ಇದು ಸಕ್ಕರೆ ತಂದು ಕೊಡ್ರಿ.
ಕೆಲ್ಸಕ್ಕೆ ಹೋಗೋದ್ನಲ್ಲಿ ಇದೇ ಆಗೋಯ್ತಗೆ, ಎಷ್ಟು ಬೇಕು?
ಒಂದು ಕೆ ಜಿ ತಕ ಬನ್ನಿ.
ಹಾಂ, ಸರಿ ಸರಿ ಆಯಿತು.
ತಿಗ ಕಡ್ತದ ತಿಗ ಕಡ್ದದ ನನ್ನ ಮಗನ ನಿನಗೆ ಓಡೋದ ಮಕ್ಕ ಕಿತ್ತೋಗಂಗೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ. ಲೋಪರ್ ನನ್ನ ಮಗನೇ ಯಾಕ್ಲ? ಓ, ಇಲ್ಲ ಬಂದ್ಬಿಡು. ಇಲ್ಲಿ ನೀರು ಗೀರು ಈ ಕಡೆ ಬೊಗ್ ನೋಡ್ಕೊಂಡು ನಿಂತ್ಕೊಬಿಡುವೆ. ಕೆಲ್ಸಕ್ಕೆ ಹೋಗ್ದಾನಿಯೇ ಮುಚ್ಕೊಂಡು ಕೆಲ್ಸಕ್ಕೆ ಹೋಗು, ಇಲ್ಲ ಮನೆಯಿಂದ ಹಚ್ಕೋಗು.
ಅಕ್ಕ, ನಾನು ಕೆಲಸ ಮಾಡೋಕ್ಕಾಗಲ್ಲ ಅಕ್ಕ, ನಿನ್ಗೆ ಗೊತ್ತಲ್ವಾ, ನಾನು ಬಿಸಿಲಲ್ಲೆಲ್ಲ ಹೋದರೆ ನಾನು ಕಪ್ಪಾಗ್ಬಿಡ್ತೀನಿ ಅಕ್ಕ.
ನೀನು ಬೆಳಗಿದ್ದಿಲ್ಲ ಏನು ದಬಾಕಿರೋದು ಅಲ್ಲಿ ಅಷ್ಟರಲ್ಲಿ ಇರಲಿ. ನೀನು ಬಾಯಿ ಮುಚ್ಕೊಂಡು ಈಗ ಕೆಲ್ಸಕ್ಕೆ ಹೋದಿಯೋ ಇಲ್ಲ ಮನೆ ಬಿಟ್ಟು ಹೋದಿಯೋ ಹೇಳೀಗ. ನಿನಗೆ ನನ್ನ ಗಂಡ ತಂದಾಕಕ್ಕೆ ಏನು ಹಣೆ ಬರ್ ಬಂದಿದ್ದದ? ನೀನು ತಿನ್ಬಿಟ್ಟು ಇಲ್ಲಿ ಕುಣಿ, ಅವನು ಕಷ್ಟಪಟ್ಟು ಮು- ಕಲ್ಲೊತ್ತಿ ಮಣ್ಣೊತ್ತಿ ತಂದಾಕ್ಲಿ, ನೀನು ತಿನ್ಬಿಟ್ಟು ತಿನ್ಬಿಟ್ಟು ಮಾಡ್ಬಾರ್ದು ಕೆಲಸ ಆಡ್ಬಾರ್ದು ಆಟಗಳು ಆಡ್ಕೊಂಡು ಕೂತ್ಕೊಂಡಿಯಾ. ಮೈ ಮುರ್ದು ಕೆಲಸ ಮಾಡಿದ್ರೆ ಗೊತ್ತಾಯ್ತದೆ. ಓಲ ಓಲ ಮುಚ್ಕೊಂಡು ಬಾವನ್ ಜೊತೆ ಕೆಲಸಕ್ಕೆ ಒಂದು ದಿವಸ ಕೂತ್ಕೊಳ್ಳಂಗಿಲ್ಲ, ಹೊಡೆದು ಬಿಡ್ತೀನಿ ನಾನು ಮಾತ್ರ. ಚಂದಾಗಿ ಉಗ್ದು ಉಪ್ಪು ಹಾಕ್ಬಿಟ್ಟು ಓಡಿಸ್ಬಿಡ್ತೀನಿ ಮನೆ ಜೊತೆಗೆ. ಲೋಪರ್ ನನ್ನ ಮಗನೇ, ಒಳ್ಳೆ ಬುದ್ಧಿ ಕಲಿನಿಲ್ಲ ಅಂದ್ರೆ ಮಾತ್ರ ನಿನ್ನ ಸರಿಯಾದ ಗಾಚಾರ ಬಿಡಿಸ್ಬಿಡ್ತೀನಿ. ಏನು ಅನ್ಕೊಬಿಟ್ಟಿದೀಯೇ? ಓ, ನಮ್ಮ ಅಕ್ಕ ಕೆಲಸ ಕಳಿಸ್ದಂಗೆ ಇರ್ಸ್ಕೊತಾಳೆ ಅನ್ಕೊಬಿಟ್ಟಿದೀಯೇ? ಹ್ಞೂ, ಬಂದ್ಬಿಡು. ನನ್ನ ಗಂಡ ಏನು ಬಿಟ್ಟು ಬಿದ್ದವನೇ ತಂದಾಕಕ್ಕೆ ನಿನಗೆ. ಗೇದಿ ಗೇದಿ ತಿಗ ಮುಚ್ಕೊಂಡು ಹೋಲೆ, ಸುಮ್ಮನೆ ಜಾಸ್ತಿ ಕೋಪದಿಸ್ಬೇಡ.
ಅಕ್ಕ ಪ್ಲೀಸ್ ಅಕ್ಕ, ಪ್ಲೀಸ್ ಅರ್ಥ ಮಾಡ್ಕೋ ಅಕ್ಕ. ಯಾಕಕ್ಕ, ಯಾಕೆ ಈ ಥರ ಎಲ್ಲ ಹಿಂಗೆ ಮಾತಾಡ್ತಾ ಇದೀಯ ನೀನು? ನಿಜವಾಗ್ಲೂ ತುಂಬ ಬೇಜಾರಾಗುತ್ತಕ್ಕ. ಹ್ಞೂ, ನನಗೆ ಅವ್ನು ಸ್ವಲ್ಪ ಊಟ ಹಾಕೋಕ್ಕೂ ಈ ಥರ ಮಾತಾಡ್ತಾ ಇದೆಯಲ್ಲ.
ಆಲಕರ ನನ್ನ ಗಂಡಂಗೆ ಹಣೆ ಬರ್ ಬಂದಿದ್ದ, ಬೇರೆಯವರಾಗಿದ್ರೆ ಇಷ್ಟಕ್ಕೆ ಮಕ್ಕ ಹೋಗೋದು ಕಳ್ಸೋರು ನಿನ್ನ. ನಮಗೆ ಹಣೆ ಬರ್ ಬಂದಿದ್ದ ಮಾಡಕ್ಕೆ ಅಂತ ಅವನು ಮಾಡ್ತಾನೆ ತಂದಾಕ್ತಾನೆ ಅಂದ್ಬಿಟ್ಟು ನಾವು ಮುನ್ಸತ್ವ ಇರ್ಬೇಕು ತಾನೆ. ಅದಲ್ದ ನಿನ್ನ ಮನೆ ಒಳಗೆ ಬಿಟ್ಕೊಂಡು ಕೂತ್ಕೊಳಕ್ಕಾಗದ? ಈಗ ನಾನು ಹೇಳ್ತೇನೆ, ಓದೇ ಇಲ್ಲ ಅವ್ವನ್ ಕರಿಬೇಕು.
ಅಕ್ಕ ಯಾಕಕ್ಕ?
ಏನಂತೆ, ಕೆಲ್ಸಕ್ಕೆ ಹೋಗಿಲ್ವಂತೆ? ಓ, ಅವನ್ಗೆಲ್ಲ ಹೋಗ್ಕದದ್ನೇ ಬಾ ಅಂತಿರೋ ಬಸ್ರು ಇರ ನೋಡ್ಕೊಂಡು ಮನೇಲೆಲ್ಲ ತಿರಿಕೊಂಡು ಸೋಕೆ ಮಾಡ್ಕೊಂಡು ಸುಣ್ಣ ಹಾಕೊಂಡು ಪೌಡ್ರ್ ಹಾಕೊಂಡು ತಿರ್ಕೊಂಡು ನಿಂತ್ಕೊಬೇಡ್ದ ಅವನು. ಅವನ್ ತಾನೇ ಕೆಲ್ಸಕ್ಕೆ ಕಳಿಸ್ತಾ ಇದೆಯಲ್ಲ ನೀನು, ಬುದ್ಧಿ ಇಲ್ಲ ಕಣೆ ಮಗ ನಿನ್ಗೆ. ಚೆಂಗುಲ್ ನನ್ನ ಮಗನ್ನ ಸಣ್ಣ ಎತ್ತಿ ನನ್ನ ಮಗನೇ ಎದ್ದು ಹೋದ್ರೆ ಸರಿ ಆಯ್ತು, ಜಾಸ್ತಿ ಹೋದ್ರೆ ಹೆಂಗ್ ಹೋಯ್ತೀನಿ ಗೊತ್ತಿಲ್ಲ. ನೆನೆ ತಾನೇ ಬೊಗಳ್ದಲ್ಲ, ಹೆಂಗೆ ಹೇಳ್ತೇನೆ ಕೇಳ್ಕೊಂಡಿರ್ತೀನಿ ಅಂದ್ಬಿಟ್ಟು ನೀನು ತಿರ್ಕೊಂಡು ನಿಂತ್ಕೊಬಿಟ್ರೆ ಒಯ್ದತ್ತ ಹಿಂಗೆ ಏನು ಹಣೆ ಬರ್ಬಿಡ ಗೀದಕ್ಕೆ ಓಲೆ ಕೆಲ್ಸಕ್ಕೆ ಕರ್ದಿ ಹೋದ್ರು ಸರಿ ನೀನು ಸರಿಯಾಗಿ ಗೆಲ್ಸ್ಬಿಡ್ತೀನಿ ಮರುವಾದಿ ನಿನಗೆ. ಓ,
ಆಯ್ತು ಬಿಡವ, ಹೋಗ್ತೀನಿ. ನೀನೇನು ಒಟ ಒಟ ಅನ್ಬೇಡ, ಒಳ್ಳೆ ಏನು ತಲೆ ತಿಂತೀಯ?
ಹ್ಞೂ ತಲೆ ತಿಂತೀನಿ ತಲೆ ನಾನು. ನೀನು ಒಳ್ಳೆ ಬುದ್ಧಿ ಕಲ್ತಿದ್ದಿ. ನಿನ್ನ ಜನ್ಮಕ್ಕೆ ಬೆಂಕಿ ಕಣ್ಣಿನ ಸಣ್ಣ ಐತಿ ನನ್ನ ಮಗನೇ.
ಏ ಕಳ್ಸು ಮತ್ತೆ ಹೋಯ್ತಾನೆ ಇಲ್ಲಿ ಮಡ್ಗಿ ನೋಡಿ ಸಾಕ್ರಯ್ಯ.
ಓಲಾ
ಅವ್ವ ಇವತ್ತು ಒಂದು ದಿವಸ ಇರ್ತೀನಿ ಮನೆ ಹತ್ರ, ನಾಳೆಯಿಂದ ಕೆಲ್ಸಕ್ಕೆ ಹೋಗ್ತೀನಿ.
ಹೋದ್ರೆ ಹೆಂಗ್ ಹೋಯ್ತೀನಿ ಗೊತ್ತಿಲ್ಲ, ಒಳ್ಳೆ ಮತ್ತೆ ಹೋಗು. ಓಲಾ ಎದ್ದೋಗು, ಇನ್ನೊಂದು ದಿವ್ಸ ತಪ್ಪಿಸ್ಕೊಳಂಗಿಲ್ಲ, ಡೈಲಿ ಕೆಲ್ಸಕ್ಕೆ ಹೋಗು ಇನ್ಮೇಲೆ.
ಅವ್ವ ಪ್ಲೀಸ್ ಅವ್ವ ಪ್ಲೀಸ್ ಅರ್ಥ ಮಾಡ್ಕೋವ.
ನಿನ್ ಪ್ಲೀಸ್ ಮನೆ ಹಾಳಾಗ ಓಯದೆ. ಅವ್ವ ನೋಡ್ದ ಯಾವ ಬುದ್ಧಿ ಕಲ್ತವನೆ ಅಂತ ನೋಡ್ದೆ ಕಣವ, ನೋಡ್ದೆ ನಾಟಕ ಬೆಂಕಿ ಕ ಚಂದಾಗ ಉಗ್ದಿನಿ ರಾತ್ರಿ ನಾನು ಬಾರ ತಕ ಬಿಟ್ಟಿನಾಕ ಓಸಿ ಹೊಡ್ದು ನಿಮ್ಗೆ ಆ ಪಾಟಿ. ಅಯ್ಯೋ ಅಪ್ಪ ನಂಗೆ ಹೊಡ್ದಿನಿ ಲೋಪ ನನ್ನ ಮಗನಿಗೆ. ಅನ್ನಾಯ್ಕದ ಮನೆಗೆ ಕನ್ನ ಬಗ್ಗಿತಿದ್ರು ನಂಗೆ. ಯಾವ ಥರ ಬುದ್ಧಿ ಕಲ್ತಾನೆ ನೋಡು, ಯಾವ ಥರ ಬುದ್ಧಿ ಕಲ್ತಾನೆ ಲೋಪ ನನ್ನ ಮಗ. ಕುಲ್ಗೆಟ್ ನನ್ನ ಮಗ ಇವನು, ಇಂಥ ನನ್ನ ಮಗ ಆಗಿರ್ತಾನೆ. ಈ ಮುಂಡೆ ಮಗನ ಒಂದು ದಿವ್ಸ ಎಸ್ಕೊಬೇಡ್ದು ಕಣೆ ಮನೆ ತಾವು ಕೆಲಸಕ್ಕೆ ಕಳಿಸ್ತಾನೆ ಇರೋ ಸುಮ್ಕಿರು. ಅದಕ್ಕೆ ನಾನೇ ಹೋಗು ಅಂತಂದಿದ್ದು. ಇನ್ನು ಇಲ್ಲಿ ತಿರ್ಕೊಂಡು ನೋಡ್ಕೊಂಡು ತಿರ್ಕೊಂಡು ನಿಂತ್ಕೊಳ್ಳ. ಹ್ಞೂ ಚಂದ್ವಾ ಓ ಕೆಲಸ ಮಾಡಲಿ ಸುಮ್ಕಿರು. ಏನು ಕರ್ಗಾದನಂತೆ ಕರ್ಗೆ ನೋಡಿ ಎಷ್ಟು ಮಟ್ಟ ಕೇಳ್ತಾವನೆ ಅಂತ, ಎಷ್ಟು ಮಟ್ಟ ಕೇಳ್ತಾನೆ. ಓಲಿ ಓಲಿ ಸುಮ್ಕಿರು, ಓಲಿ ಕೆಲಸ ಮಾಡ್ಲಂತ ಏನೂ ಆಯ್ಕಿಲ್ಲ.
ಮಗ ಗಾಯತ್ರಿ
ಮಾವ ಅಣ್ಣ
ಊಟ ಮಾಡಿದ್ರಾ?
ಹ್ಞೂ ಮಾಡ್ದಕ ಬಣ್ಣ ಮಾಡ್ದಕನ್ ಬನ್ನಿ.
ಅದೇ ಕವ್ವ ಗಾಯತ್ರಿ, ನಿನ್ನ ತಮ್ಮನ ಕೆಲ್ಸಕ್ಕೆ ಯಾಕೆ ಕಳಿಸ್ತಾ ಇದ್ದೀಯೇ? ಅದಕ್ಕೆ ಆದದ ಪಾಪ.
ಅಯ್ಯೋ ಮಾಡ್ಲಿ ಸುಮ್ಕಿರಣ, ಮಾಡ್ಲಿ ಕಲ್ತ್ಕೊಳ್ಳಿ ಸುಮ್ಕಿರಾರ ಬಾ ಅವನ ಜೊತೆ ಕೆಲಸ ಬಾ. ಗಾರೆ ಗಿರೆ ಕೆಲಸ ಕಲ್ತ್ಕೊಂಡ್ರೆ ಆಯ್ಕಿಲ್ವ? ನಾನು ಏನು ಓದ್ದ ಬಾಕಿದಾನ ನೋಡಕ್ಕೆ ಸೋಕೆ ಕಂಡ್ಬಿಟ್ರೆ ಏನು ನಾ ತಲೆ ಹೊಡೆದ್ರು ನಾಲ್ಕು ಸರಿ ಇಲ್ಲ ನನ್ನ ಮಗನಿಗೆ. ಹಂಗೆ ಒಂದು ನಾಲ್ಕು ತಿಂಗಳು ಐದು ತಿಂಗಳು ಬೆಂಗ್ಳೂರಿಗೆ ಹೋಗಿದ್ದ ಆಗಂಗೆ ಸ್ಟೈಲ್ ಹಂಗೆ ಮಾಡ್ಕೊಂಡು ತಲೆ ಕಟ್ಟಿಂಗ್ ಮಾಡಿಸ್ಕೊಂಡು ಆ ಸ್ಟೈಲಿಗೆ ಬಂದವನು ಅವನು. ಗೇನರ್ ನನ್ನ ಮಗ ಅವನು. ಈ ಕೆಲಸ ಕಲ್ತ್ಕೊಳ್ಳಿ ಸುಮ್ಕಿರಿ, ಗಾರೆ ಗಿರೆ ಕೆಲಸ ಕಲ್ತ್ಕೊಬಿಟ್ರೆ ಹೆಂಗೋ ಅವ್ನ ಜೀವನ ಮಾಡ್ಕೊ ಹೋಯ್ತಾನೆ.
ಅಯ್ಯೋ ಏನಾರೇ ಅಲ್ಲಿ ಇರೋಷ್ಟು ದಿವಸ ನಮ್ಮ ಮನೇಲಿ ನಿಮ್ದಾಗಿರ್ಲಿ ಬಿಡವ ಆತಗೆ ಬಿಡು, ಆಮೇಲಿಂದ ಕೆಲಸ ಮಾಡೋದಿದ್ದೇ ಇರ್ತದೆ. ಇನ್ನೇನವ ಎಲ್ಲ ಅವರೇ ಏನು ಎಂತು ಅಂತ ಗೊತ್ತಾಗ್ಲಿಲ್ವಾ ನಿಮ್ಮ ಸೊಸೆಯರು?
ಅಲ್ಲ ಕನ್ನಡ ಹಿರಿಯವಳನ್ನ ಎರಡು ಮಕ್ಳಿರೋಳು ಕರ್ಕೊಂಡ್ ಬಂದವನೆ. ಅವಳನ್ನ ಹೋಗ್ಬಿಟ್ಟು ಕರೆಯಕ್ಕಾತದ. ಇನ್ನೊಂದು ಇನ್ನೊಬ್ಳು ನನ್ನ ಸವತಿ ಮಗಳು ಅದು ಎಲ್ಲಿ ಓಡಾಗಿದ್ದಾಳು, ಆಸ್ತಿ ಮನೆ ಏನೋ ಬರ್ಸ್ಕೊಂಡು ಹೋಗಿರೋಳು ಅವಳು. ಇನ್ನೂ ಬಂದು ಇವನ್ ಕುಟ್ ಬಾಟ ಮಾಡ್ದಂಗೆ ಆಯ್ತಣ್ಣ, ಬಾಟ ಮಾಡ್ದಂಗೆ ಆಯ್ತಾ ಅದೇನೋ ಅಂದಂಗೆ ಆಯಿತು. ಭಾಳ ಅವ್ನು ಭಾಳ ಅವ್ನು ಹಾಳು ಮಾಡ್ಕೊಂಡು ಹೆಂಗಾರ ಹಾಳು ಬಿದ್ದು ಹೋಲಿ, ಇನ್ನೇನು ಮಾಡೋಕ್ಕಾಗಿಲ್ಲ. ಅವ್ನ ಕೈ ಯಾರು ಮಾಡ್ಕೊಂಡವನೇನ ನಾವು ಏನು ಮಾಡಂಗಿದ್ದದು? ಈಗ ನಾವೇನಾರು ಮಾಡಿದ್ದವ? ನಾವು ಮಾಡಿ ಸುಮ್ಮನಾಗನ ಇಂತಲ್ ತಂದು ಕೊಡ್ತಾನೆ ನೀನು ಹಿಂಗೆ ಮಾಡಿದ್ಲು ಅಂತ ಕುಣಿಯನು. ಈಗ ಏನು ಉಸಿರು ಇಲ್ಲ ಪಸ್ರು ಇಲ್ಲ, ಹಿಂಗೆ ಅವನೇ ಇರಲಿ ಸುಮ್ಕಿರಿ. ನನ್ನ ಮಗನಿಗೆ ಅವನು ನಾನು ಹೇಳ್ದೆ ಅಣ್ಣ, ಗಿಳಿ ಗಿಳಂಗೆ ಹೇಳ್ದೆ, ನನ್ನ ಮಾತು ಕೇಳಲಿಲ್ಲ. ಈಗ ಅವ್ನು ಬೋಸ್ತಾ ಕುಂತಾನೆ, ಅವ್ನು ಬೋಸ್ಲಿ. ಮಾವ ಇದು ಬಸವರಾಜಣ್ಣ ಮನೆ ಬಾಡಿಗೆ ಕೊಟ್ಟಾರ ಕಣೆ, ಏನ ಕಣೆ ಒಂದು ಖಾಲಿ ಬಿದ್ದದಲ್ಲ ಆ ಕಡೆಗೆ ಮನೆ, ಅದೇ ವಾಪರ್ನಂಗೆ ಅದಲ್ಲ ಮಾವ, ಅದನ್ನ ಕೊಟ್ಕಿಟ್ಟಾರ ಬಾಡಿಗೆಗೆ.
ಅದೇನೋ ಕಾಣೆ ಕಣವ, ಹೊಸ ಮನೆ ಕಟ್ಟಿದ್ಮೇಲೆ ಒಟ್ಟು ಆ ಮನೆ ಹಂಗೆ ಅದೇ. ಅದೇನೋ ಕಾಣಪ್ಪ, ಕೇಳಿ ನೋಡಬೇಕು ಯಾರಿಗ್ಲ.
ಅಯ್ಯೋ ಅವನುವೇ ಅವನಿಗೂ ಇರ್ಲಿ ಅಂದ್ಬಿಟ್ಟು.
ಏ ಬೇಡ ಬೇಡ ಇರಲಿ ಬಿಡವ, ಇಲ್ಲೇ ಏನಂತೆ. ಅಯ್ಯೋ ಏನು ಉಣ್ಬಾರ್ದು ಉಣ್ಕತ್ತಿತ್ತಿಲ್ಲ, ಸುಮ್ಕಿರು ಇರ್ಲಂತೆ. ಅದಕ್ಕೆ ಬಿಟ್ಟೆಮ್ಮ, ಅದಕ್ಕೆ ಬಿಟ್ಟೆಮ್ಮ, ಸುಮ್ಮನಿರಿ ನೀವು, ತಲೆಗೆಡ್ಸ್ಕೊಬೇಡಿ, ಯತ್ನೆ ಮಾಡಬೇಡಿ. ಯಾಕೆ ಇಲ್ಲಿ ಇರೋಕಾಯ್ತಲ್ವ ಯಾರು ಯಾರು ರಂಗಿಂದ್ರ?
ಅಯ್ಯೋ ಪಾಪ ಯಾರನ್ನ ಬಂದಿದಾರಣ ಚಂದವಣ ಇದ್ರೆ ಅದು ಯಾವ್ದೋ ಮನೆ ಇದ್ದದಂತಲ್ಲ ಒಂಚೂರು ವಿಚಾರಿಸಿ ನೋಡದ. ಹೋಯ್ತೀವಿ ಅಲ್ಲಿಗೆ, ಇರ್ತೀವಿ ಒಂದೇ ಊರಲ್ಲಿ ಇರ್ತೀವಿ, ಹೋಯ್ತಾ ಬರ್ತಾ ಇರ್ತೀವಿ, ನಮ್ಗೂ ಹತ್ರ ಆಯ್ತದೆ. ಮಾವ ನೋಡಿ ಮಾವ ಒಂಚೂರ ನೋಡಿ ಎಲ್ಲರೇ ಪತ್ತೆ ಮಾಡಿ ಮತ್ತೆ.
ನೋಡ್ತೀನಿ ಇರವ, ನಿನ್ನ ಗಂಡಂಗೆ ಹಂಗೆ ಅನ್ನಿವವ್ವ, ಎಲ್ಲಾರು ಒಂದು ಮನೆ ಹುಡ್ಕಿ ಅಂತ ಹುಡ್ಕನಲ್ಲ.
ಅಯ್ಯೋ, ಅವ್ರಿಗೆ ಹೇಳ್ತೇನೆ, ಅವನಿಗೆ ಕಿವಿ ಮೇಕೆ ಹಾಕತ್ತಿಲ್ಲ ಕಣ್ಮವ, ಕಿವಿ ಮೇಕೆ ಹಾಕತ್ತಿಲ್ಲ ಅವರು. ಏನು ಮಾಡನೆ? ಹೇಳಿದ್ರು ಇರಲಿ ಸುಮ್ಕಿರಿ, ಇರಲಿ ಸುಮ್ಕಿರು ಅಂತಾರೆ. ಅವ್ವ ಬೇರೆ ಎಷ್ಟು ದಿವಸ ಅಂತ ಇರಕ್ಕಾಗದು, ಹೋಯ್ತೀವಿ ಬೇರೆ ಹೋಯ್ತೀವಿ. ಆ, ಎಲ್ಲಾರು ಒಂದು ಬಾ ನೋಡಕ್ಕೆ ಕೇಳವ, ಒಂದು ಬಾಡಿಗೆ ಮನೆ ಅಂತದೆ. ಅದಕ್ಕೆ ಬಸವರಾಜಣ್ಣ ಮನೆ ಹೊಸ ಮನೆ ಕಟ್ಟಿದ್ರಲ್ಲ ಪಕ್ಕದಲ್ಲಿ ಅದಲ್ಲ ಒಂದು ಹಳೆ ಮನೆ, ಅದನ್ನ ನೋಡಿ ಅಂತ.
ಆಯಿತು ಕಣವ, ಕೇಳಿ ನೋಡ್ತೀನಿ. ಬತ್ತಾನೆ ಅವನು, ಅಂಗಡಿ ದಿಕ್ಕ ಬತ್ತಾನೆ ಬಸವರಾಜ. ಆಗ ಕೊಟ್ಟಿಯೇನೋ ನೀನು ಅಂದ್ಬಿಟ್ಟು ಕೇಳ್ತೀನಿ, ಸುಮ್ಕಿರು. ಹ್ಞೂ, ಕೇಳ್ತೀನಿ.
ಸರಿ ಮಾವ, ಊಟ ಇಕ್ಕ ಬರೋಣ.
ಹ್ಞೂ, ಒಂದೇ ಒಂದಿಷ್ಟು ಗಾತ್ರ ಅರ್ಧ ಮುದ್ದೆ ಇಕ್ಕೊಂಡು ಆ, ಒಂದೇ ಒಂದು ಸಾರು ಬಿಟ್ಕೊಂಡು ತಗೋಬವ. ಏನು ಸಾರು ಮಾಡಿದ್ಯಪ್ಪ?
ಆ, ಇದು ತಡ್ನಿ ಕಾಳುವೆ ಸೊಪ್ಪು ಹಾಕಿ ಉಪ್ಸಾರು ಮಾಡೀನಿ.
ಬರೀ ಸೊಪ್ಪು ಹಾಕೋ, ಕಾಲು ಬೇಡ ಕಣವ. ಯಾಕೋ ಕಡೆ ಕೆಮ್ಮು ಕೆಮ್ಮಾದಂಗೆ ಆಗ್ಬಿಟ್ಟದೆ. ಹ್ಞೂ.
ಅಯ್ಯೋ, ಮತ್ತು ನಾನು ತಡ್ನಿ ಕಾಳು ಸಾರು ಮಾಡಬಾರ್ದಾಗಿತ್ತೇನೋ.
ಇರಲಿ ಹೋಗು, ಏನಾದದ್ದು ಹೋಗವ, ಏನೂ ಹಾಕಿಲ್ಲ. ಒಂದೇ ಒಂದು ಇಷ್ಟಿಕ್ಕ ಬವ.
ಹ್ಞೂ, ಸರಿ ಸರಿ ಆಯಿತು. ನೋಡಿ ಬಿಗ್ರೆ, ಒಂಚೂರ ಬಿರ್ರೆ, ಅವ್ರನ್ನ ಕೇಳಿ ನೋಡೋದ ಏನಂದರು. ಹ್ಞೂ, ಆದರೆ ಹೋಯ್ತೀವಿ ನಾವತ್ತಾಗೆ. ಎಷ್ಟು ದಿವಸ ಅಂತ ಇರಕ್ಕಾದದು?
ಇರ್ರವ, ಯಾಕವ ತಲೆಗೆಡ್ಸ್ಕೊಂಡಿರಿ, ಇರಿ.
ಇಲ್ಲಕ್ಕ, ಸುಮ್ಕಿರಣ, ಇಲ್ಲೇ ಇರ್ತೀವಲ್ಲ ಹತ್ರದಲ್ಲಿ, ಒಂಚೂರು ವಿಚಾರಿಸಿ.
ಹ್ಞೂ, ವಿಚಾರಿಸ್ತೀನಿ ವಿಚಾರಿಸ್ತೀನಿ. ಬರ್ತಾನೆ ಅಂಗಡಿದಿಕ್ಕ, ಅಂಗಡಿದಿಕ್ಕೆ ಬಂದಾಗ ನಾನು ಕೇಳ್ತೀನಿ, ಸುಮ್ಕಿರವ, ಕೇಳ್ತೀನಿ ನಾನು. ಹ್ಮ್, ಮನೆ ಕೊಡೋ ಬಾಡಿಗೆಗೆ ನಿಮ್ಮದು ಹಳೆ ಮನೆ ಅದಲ್ಲ ಅದನ್ನ ಅಂತೀನಿ. ಏ ನಮ್ಗಾದ್ರೆ ನಿಮ್ಮ ಅಳಿ ಮೈನ್ ಕೈಲಿ ಹೇಳ್ಸ್ಬಿಟ್ರೆ ಬಾಡಿಗೆನೇ ಇಸ್ಕೊಳಕಿಲ್ಲ ಅವನು. ಒಟ್ಟು ವಿಚಾರಿಸಿ ನೋಡ್ತೀನಿ ತಾಡವ, ವಿಚಾರಿಸಿ ನೋಡ್ತೀನಿ. ಹ್ಮ್, ಏನಂದರು ಆಮೇಲೆ ಬಂದು ನಿಮ್ಗೆ ಹೇಳ್ತೀನಿ ನಾನು. ಆಮೇಲೆ ಬೇಕಾದ್ರೆ ಇವ್ನಿಗೆ ಹೇಳ್ತೀನಿ ನಾನು, ಹಿಂಗೆ ಗೋ ಒಂದು ಬಸವರಾಜನ ಮನೆ ಅದಲ್ಲ, ಹೇಳ ನಮಗೆ ಬಾಡಿಗೆ ಕೊಡ್ತಾರೆ ಅಂತ. ನೋಡೋದು ಏನಂದನು.
ಹಾಂ, ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.